18 ತಿಂಗಳುಗಳ ಕಾಲ ಜೀವಿಸಿದ್ದು ಅಡಿಕೆ ಬೇರಿಗೆ ಅತಿ ಹಾನಿಕಾರಕವಾಗಿರುತ್ತವೆ. ನಂತರ ಹುಳುಗಳು ಕೋಶಾವಸ್ಥೆ ತಲುಪುತ್ತವೆ. ನಂತರ 15 ದಿನಗಳಲ್ಲಿ ಹುಳುಗಳು ಕೋಶಾವಸ್ಥೆ ಮುಗಿಸಿ ದುಂಬಿಯಾಗಿ ಮಳೆಗಾಲದಲ್ಲಿ ಭೂಮಿಯಿಂದ ಹೊರಬರುತ್ತವೆ. ಹೀಗೆ ಮೊಟ್ಟೆಯಿಂದ ದುಂಬಿಯಾಗಲು 2 ವರ್ಷ ಸಮಯ ತೆಗೆದುಕೊಳ್ಳುತ್ತದೆ. ಬೇರು ಹುಳುವಿನ ಬಾಧೆಗೆ ಒಳಗಾದ ಮರಗಳನ್ನು ಗುರುತಿಸುವ ಬಗ್ಗೆ. ಯಾವುದೇ ಕೀಟ ಅಥವಾ ರೋಗದ ಲಕ್ಷಣಗಳು ಹೊರನೋಟಕ್ಕೆ ಕಾಣದಿದ್ದರೂ ಫಸಲು ಕಡಿಮೆಯಾಗುತ್ತಾ ಬಂದು ಸಿಂಗಾರದ ಅಭಾವ ಕಾಣಿಸುವುದೇ ಬೇರುಹುಳುವಿನ ಬಾಧೆಯ ಮೊದಲ ಸೂಚನೆಯಾಗಿರುತ್ತದೆ. ನಂತರ ಎಲೆ ಹಳದಿಯಾಗುವುದು, ಎಲೆ ಕಿರಿದಾಗುವುದು, ಮರಗಳು ಕ್ಷೀಣಿಸುವುದು, ಗೆಣ್ಣುಗಳ ಅಂತರ ಕಡಿಮೆಯಾಗುವುದು, ತುಂಡೆ ಸಣ್ಣದಾಗುತ್ತಾ ಬಂದು ಮರದ ತುದಿ ಮೊನಚಾಗುವುದು ಇತರೆ ಲಕ್ಷಣಗಳಾಗಿವೆ.